Next we discuss geography, ಭೂಗೋಳ ಶಾಸ್ತ್ರ. ಇತಿಹಾಸವನ್ನು ಬಿಟ್ಟರೆ ಅತಿ ಹೆಚ್ಚು ಅಂಕಗಳು ಬರುವಂತಹ ವಿಭಾಗ ಯಾವುದಪ್ಪ ಅಂದರೆ geogrphy. ಹಾಗಾಗಿ ಇದಕ್ಕೆ ನೀವು ಹೆಚ್ಚು ಗಮನವನ್ನು ಕೊಡಬೇಕಾಗತ್ತೆ. ಈ ಜಿಯೋಗ್ರಫಿಯಲ್ಲಿ ಮೊದಲ ಅಧ್ಯಾಯ India geographical position and physical features. ಈ ಒಂದು ಅಧ್ಯಾಯದಲ್ಲಿ ಆಲ್ಮೋಸ್ಟ್ ಅಲ್ಲೂ ಮ್ಯಾಪನ್ನು ಕೇಳೇ ಕೇಳ್ತಾರೆ, ಕೇಳಲೇಬೇಕು, ಯಾಕಂದರೆ ಬೇರೆ ಎಲ್ಲೂ ಸಹ ಅವಕಾಶಗಳಿಲ್ಲ. ಮ್ಯಾಪನ್ನು ಕೇಳ್ತಾರೆ. ನೆಕ್ಸ್ಟ್ ಡಿಫ್ರೆನ್ಸಿಯೇಷನ್ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇಲ್ಲಿ ನೀವು ಮ್ಯಾಪನ್ನು ನೋಡ್ಕೋಬೇಕಾದ್ರೆ ವೆರಿ ಇಂಪಾರ್ಟೆಂಟಾಗಿ ಎರಡು ರೇಖೆಗಳನ್ನು ನೋಡ್ಕೋಬೇಕಾಗತ್ತೆ. 23.5 ಲೈನು, 82.5 ಲೈನ್. ಈ ಎರಡು ಲೈನನ್ನು ನೋಡ್ಕೊಂಡಿದ್ದಾದರೆ ಒಂದು ಅಂಕ ನಿಮ್ಮ ಪಾಕೆಟಲ್ಲಿದ್ದಂಗೆ. ಅದಾದಮೇಲೆ ಇಂದಿರಾ ಪಾಯಿಂಟು, ಇಂದಿರಾ ಕೂಲು, ಕನ್ಯಾಕುಮಾರಿ, ಇಷ್ಟು ಮ್ಯಾಪ್ ಪಾಯಿಂಟ್ಸನ್ನು ನೀವು ಈ ಅಧ್ಯಾಯದಲ್ಲಿ ನೋಡ್ಕೋಬೇಕಾಗತ್ತೆ. ಇಲ್ಲಿ ಡಿಫ್ರೆನ್ಸಿಯೇಷನ್ ಯಾವ ರೀತಿ ಕೇಳ್ತಾರಪ್ಪ ಅಂದರೆ differentiate between Eastern Ghats and Western Ghats, ಅಂದರೆ ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳಿಗಿರುವ ವ್ಯತ್ಯಾಸ ಏನು, ಆ ರೀತಿಯಾದ ಪ್ರಶ್ನೆ ಬರುತ್ತೆ. ಇನ್ನೊಂದು ಡಿಫ್ರೆನ್ಸಿಯೇಷನ್ ಏನು ಬರುತ್ತಪ್ಪ ಅಂದರೆ differentiate between Eastern coast line and Western coast line, ಅಂದರೆ ಪಶ್ಚಿಮ ಕರಾವಳಿ ಮತ್ತು ಪೂರ್ವ ಕರಾವಳಿಗಿರುವ ವ್ಯತ್ಯಾಸ ಏನು, ಈ ರೀತಿಯಾದ ಡಿಫ್ರೆನ್ಸಿಯೇಷನ್ ಪ್ರಶ್ನೆಗಳು ಇಲ್ಲಿ ಬರುತ್ತೆ. Then ಇನ್ನೊಂದು ಪ್ರಶ್ನೆ ಕೇಳ್ಬೋದಪ್ಪ ಅಂದರೆ briefly explain the economic importance of Deccan Plateau, ಅಂದರೆ ದಕ್ಕನ್ ಪ್ರಸ್ಥಭೂಮಿಯ ಆರ್ಥಿಕ ಪ್ರಾಮುಖ್ಯತೆಯನ್ನು ಬರೀರಿ ಅನ್ನೋ ಒಂದು ಪ್ರಶ್ನೆಯೂ ಸಹ ಇಲ್ಲಿ ಬರುತ್ತೆ. ಈ ಪ್ರಶ್ನೆಗಳನ್ನು ನೀವು ನೋಡ್ಕೊಳ್ಳಿ. ಬಟ್ ಇದರಲ್ಲಿ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಮ್ಯಾಪನ್ನು ಕೇಳೇ ಕೇಳ್ತಾರೆ. ನೀವು ಎರಡು ರೇಖೆಗಳು 23.5 ಲೈನು, 82.5 ಲೈನು ನೀವು ನೋಡ್ಕೊಳ್ಳಿ. ಇಂದಿರಾ ಪಾಯಿಂಟು, ಇಂದಿರಾ ಕೂಲು, ಕನ್ಯಾಕುಮಾರಿ. ನೆಕ್ಸ್ಟ್ ಎರಡನೇ ಅಧ್ಯಾಯ ಇಂಡಿಯಾ ಸೀಸನ್ಸ್. ಇಲ್ಲೂ ಸಹ ಮ್ಯಾಪೇ ಕೇಳ್ತವ್ರೆ. ಯಾವ ರೀತಿ ಮ್ಯಾಪನ್ನು ಕೇಳ್ತಾರಪ್ಪ ಅಂದರೆ ಒಂದು highest rainfall region, lowest rainfall region, highest temperate area, lowest temperate area ಅಲ್ಲಿ ಕೇಳ್ತಾರೆ. ಇಲ್ಲಿ ಕೇಳುವಂಥ ಒಂದು ಮ್ಯಾಪ್ ಪ್ಲೇಸ್ ಯಾವಪ್ಪ ಅಂದರೆ ರೂಯಿಲಿ, ಗಂಗಾನಗರ, ಮಾಸಿನ್ರಮ್, ಈ ಮೂರನ್ನು ನೋಡ್ಕೊಳ್ಳಬೇಕಾಯ್ತು. ರೂಯಿಲಿ, ಗಂಗಾನಗರ, ಮಾಸಿನ್ರಮ್, ಈ ಮೂರನ್ನು ನೀವು ನೋಡ್ಕೊಂಡ್ರೆ ನಿಮಗೆ ಇಲ್ಲಿ ಒಂದು ಅಂಕ ಸಿಗುತ್ತೆ. ಅದರ ಜೊತೆಗೆ ನೀವು ಪ್ರತಿ ಸೀಸನ್ಸ್ ಬಗ್ಗೆ ನೀವು ನೋಡ್ಕೊಳ್ಳಿ. ಇಲ್ಲಿ ಇನ್ನೊಂದು ಪ್ರಶ್ನೆ ನಾವು ನೋಡಿದಂಗೆ ಒಂದು ಮಾರ್ಕ್ಸಿಗೆ ಎಲ್ಲಿ ತೆಗಿತಾರಪ್ಪ ಅಂದರೆ ಈ ಒಂದು ಏನು ಕನ್ವೆನ್ಷನಲ್ ರೈನ್, ಪರಿಸರಣ ಮಳೆ ಅಂತ ಕರಿತೀವೋ ಅದಕ್ಕೆ ಡಿಫ್ರೆಂಟ್ ನೇಮ್ಸ್ ಇದಾವೆ. ಕಾಲಾ ಬೈಸಾಖಿ ಅಂತ ವೆಸ್ಟ್ ಬೆಂಗಾಲದಲ್ಲಿ ಕರೀತಾರೆ, ಅದೇ ರೀತಿ ಮ್ಯಾಂಗೋ ಶೋವರ್ಸ್ ಅಂತ ಇಲ್ಲಿ ಕರೀತಾರೆ, ಅದೇ ರೀತಿಯಾಗಿ ಕಾಫಿ ಬ್ಲಾಸಮ್ ಅಂತ ಇಲ್ಲಿ ಕರೀತಾರೆ ಅನ್ನೋ ಒಂದು ಪ್ರಶ್ನೆಗಳು ಇಲ್ಲಿ ಬರುತ್ತೆ. ಅದನ್ನು ನೀವು ನೋಡ್ಕೋಬೇಕು ಇಲ್ಲಿ ಇಂಡಿಯಾ ಸೀಸನ್ಸ್ ಅಲ್ಲಿ. Then ಇನ್ನೊಂದು ಪ್ರಶ್ನೆ 2 ಮಾರ್ಕ್ಸ್ ಕೇಳಿದ್ರೆ which are the factors influence on climate, ಅಂದರೆ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು ಅನ್ನೋ ಒಂದು ಪ್ರಶ್ನೆನೂ ಬರುತ್ತೆ. ಅದನ್ನ ನೀವು ಈ ಅಧ್ಯಾಯದಲ್ಲಿ ನೋಡ್ಕೊಳ್ಳಿ. ಬಟ್ ಇಲ್ಲಿ ಮ್ಯಾಪ್ಗೆ ಇಂಪಾರ್ಟೆನ್ಸ್ ಹೆಚ್ಚು ಕೊಡಿ, ಮ್ಯಾಪ್ ಇಲ್ಲೂ ಸಹ ತೆಗಿತಾರೆ. ನೆಕ್ಸ್ಟ್ ಮೂರನೇ ಅಧ್ಯಾಯ ಇಂಡಿಯಾ ಸಾಯಿಲ್ಸ್, ಭಾರತದ ಮಣ್ಣುಗಳು. ಭಾರತದ ಮಣ್ಣುಗಳು ಇಲ್ಲಿ ಡೈರೆಕ್ಟ್ ಕ್ವಶನ್ ಕೇಳಿದ್ರೆ ಏನಪ್ಪಾ ಅಂದ್ರೆ Write the important soils of India ಅಂತ ಪ್ರಶ್ನೆಗಳನ್ನು ಕೇಳ್ಬೋದು. ಡೈರೆಕ್ಟ್ ಪ್ರಶ್ನೆ ಇದು ಬರಲ್ಲ ಯಾವತ್ತು, ಬಟ್ ಸುಮ್ಮನೆ ನೋಡ್ಕೊಳ್ಳಿ ಎಲ್ಲವನ್ನು. ಇಲ್ಲಿ ಆಲ್ಮೋಸ್ಟ್ ಸಾಯಿಲ್ಸ್ ಅಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ದಪ್ಪ ಅಂದ್ರೆ 2 3 2 ಅಂಕಕ್ಕೆ ಇದನ್ನ ಕೇಳೇ ಕೇಳ್ತಾರೆ. ಏನಪ್ಪ ಅಂದ್ರೆ ಕಾಸಸ್ ಆಫ್ ಸಾಯಿಲ್ ಎರೋಸನ್, ಅಂದ್ರೆ ಮಣ್ಣಿನ ಸವಕಳಿಗೆ ಕಾರಣಗಳು ಏನು, 2 ಮಾರ್ಕ್ಸ್ ಕೇಳೇ ಕೇಳ್ತಾರೆ. ಇದನ್ನ ಬಿಟ್ಟು next question effects of soil erosion, ಮಣ್ಣಿನ ಸವಕಳಿಯ ಪರಿಣಾಮಗಳು ಏನು ಅನ್ನೋ ಪ್ರಶ್ನೆಯೂ ಸಹ ಬರುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಏನಪ್ಪ ಅಂದ್ರೆ ಆಲ್ಮೋಸ್ಟ್ ಮೂರನೇ ಏನಪ್ಪ ಅಂದ್ರೆ conservation methods of soil erosion, conservation methods of soil erosion ಅಂದ್ರೆ ಮಣ್ಣಿನ ಸವಕಳಿಯನ್ನು ಯಾವ ರೀತಿ ತಡೆಗಟ್ಟಬಹುದು. ಈ ಮೂರು ಪ್ರಶ್ನೆಗಳಲ್ಲಿ ಒಂದು ಬಂದೇ ಬರುತ್ತೆ. ಈ ಮೂರನ್ನ ಓದ್ಕೊಂಡ್ರೆ ಈ ಚಾಪ್ಟರ್ ಅಲ್ಲಿ ನಿಮಗೆ ಖಂಡಿತ ಎರಡು ಅಂಕ ನಿಮಗೆ ಸಿಗುತ್ತೆ. Causes of soil erosion, effects of soil erosion, conservation methods of soil erosion, ಈ ಮೂರು ಪ್ರಶ್ನೆಗಳನ್ನು ನೀವು ಓದ್ಕೊಂಡಿದ್ದೆ ಆದರೆ ಖಂಡಿತ ನಿಮಗೆ 2 ಅಂಕ ಸಿಗುತ್ತೆ. ಮುಂದಿನ ಅಧ್ಯಾಯ India forest resource. India forest resource. ಇಲ್ಲಿ ಇಂಡಿಯಾ ಫಾರೆಸ್ಟ್ ರಿಸೋರ್ಸ್ ಸಹ direct question, types of forest ಅನ್ನ ಕೇಳಬಹುದು. ಟೈಪ್ಸ್ ಆಫ್ ಫಾರೆಸ್ಟ್ ಅನ್ನ ನೋಡ್ಕೊಳ್ಳಿ. ಬಟ್ ಇಲ್ಲಿ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ causes of deforestation, effects of deforestation, then importance of forest, importance of forest, otherwise how to conserve the forest. ಈ ನಾಲ್ಕು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಮೊದಲನೇದಾಗಿ ಕಾಸಸ್ ಆಫ್ ಡಿಫಾರೆಸ್ಟ್ರೇಷನ್ ಅಂದ್ರೆ ಅರಣ್ಯ ನಾಶಕ್ಕೆ ಕಾರಣಗಳು ಏನು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. Then effects of deforestation ಅಂದ್ರೆ ಅರಣ್ಯ ನಾಶದಿಂದ ಆಗುವ ಪರಿಣಾಮಗಳು ಏನು ಅನ್ನೋ ಒಂದು ಪ್ರಶ್ನೆನೂ ಸಹ ಬರುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಇಲ್ಲಿ ಕೇಳೋದೇನಪ್ಪ ಅಂದ್ರೆ write the importance of forest ಅಂದ್ರೆ ಅರಣ್ಯದ ಪ್ರಾಮುಖ್ಯತೆ ಏನು ಅನ್ನೋ ಒಂದು ಪ್ರಶ್ನೆನೂ ಸಹ ಕೇಳ್ತಾರೆ. ನೆಕ್ಸ್ಟ್ ಏನ್ ಕೇಳ್ತಾರಪ್ಪ ಅಂದ್ರೆ how to protect the forest, how to protect the forest ಅಂದ್ರೆ ನಾವು ಯಾವ ರೀತಿಯಾಗಿ ಅರಣ್ಯವನ್ನು ಕಾಪಾಡಬಹುದು. ಈ ನಾಲ್ಕು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಹಾಗಾಗಿ ಈ ನಾಲ್ಕು ಪ್ರಶ್ನೆಗಳನ್ನು ನೀವು ಫಾರೆಸ್ಟ್ ರಿಸೋರ್ಸ್ ಇದರಲ್ಲಿ ನೀವು ನೋಡ್ಕೋಬೇಕಾಗತ್ತೆ. It is very important. Then India water resource, India water resource ಇಲ್ಲೂ ಸಹ ಮ್ಯಾಪಿಗೆ ಕೇಳೇ ಕೇಳುತ್ತಾರೆ. ಏನ್ ಮಲ್ಟಿಪರ್ಪಸ್ ರಿವರ್ ವ್ಯಾಲಿ ಪ್ರಾಜೆಕ್ಟ್ಸ್ ಇದಾವೋ ಆ ಎಲ್ಲಾ ಮಲ್ಟಿಪರ್ಪಸ್ ರಿವರ್ ವ್ಯಾಲಿ ಪ್ರಾಜೆಕ್ಟ್ಸ್ ಅನ್ನ ನೀವು ನೀಟಾಗಿ ಮ್ಯಾಪಲ್ಲಿ ಟಿಕ್ ಮಾಡ್ಕೋಬೇಕು. ಟಿಕ್ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತ ನಿಮ್ಗೆ ಒಂದು ಅಂಕ ಸಿಗುತ್ತೆ. ದಾಮೋದರ ರಿವರ್ ವ್ಯಾಲಿ ಪ್ರಾಜೆಕ್ಟ್ ಆಗಿರ್ಬೋದು, ಕೋಸಿ ಆಗಿರ್ಬೋದು, ಬಾಕರನಂಗಲ್ ಆಗಿರ್ಬೋದು, ಅಪ್ಪರ್ ಕೃಷ್ಣ ಆಗಿರ್ಬೋದು, ತುಂಗಭದ್ರಾ ಆಗಿರ್ಬೋದು, ಇವನ್ನೆಲ್ಲ ನೀವು ನೋಡ್ಕೋಬೇಕಾಗತ್ತೆ. ನೋಡ್ಕೊಂಡಿದ್ದೆ ಆದ್ರೆ ನಿಮ್ಗೆ ಒಂದು ಅಂಕ ಸಿಕ್ಕೇ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ 3 ಅಂಕದ ಪ್ರಶ್ನೆ, ಅದನ್ನ ಬ್ಲೈಂಡಿ ಕೇಳ್ತಾರೆ, ಏನೋ ಬದಲಾಗ್ಬೋದೇನೋ ನನಗೆ ಗೊತ್ತಿಲ್ಲ. Objectives of multipurpose river valley projects, what are the objectives of multipurpose river valley projects ಅಂದ್ರೆ ಈ ಒಂದು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯ ಗುರಿಗಳು ಏನು ಅನ್ನೋ ಒಂದು ಪ್ರಶ್ನೆನೂ ಸಹ ಬರುತ್ತೆ. ಅದನ್ನು ಸಹ ನೀವು ಈ ಅಧ್ಯಾಯದಲ್ಲಿ ನೀವು ನೋಡ್ಕೋಬೇಕಾಗತ್ತೆ.
ಅದಾದ್ಮೇಲೆ ಇಲ್ಲಿ ವೆರಿ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್. ಇದು ಇತ್ತೀಚೆಗೆ ನೀವು ನೋಡ್ತಿದ್ದೀರಿ, ನೀರಿನ ಸಮಸ್ಯೆ ಅಂತ ಕೇಳ್ತಾ ಇದ್ದೀರಿ ಎಲ್ಲ ನ್ಯೂಸ್ ಚಾನಲಲ್ಲಿ. ಹಾಗಾಗಿ ಇದು ಸ್ವಲ್ಪ ಕರೆಂಟ್ ಇರೋ ಕಾರಣ ಕೊಡೋ ಸಾಧ್ಯತೆ ಇರುತ್ತೆ. Almost rain water harvesting compulsory today, why, ಈ ರೀತಿ ಪ್ರಶ್ನೆ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಒಂದು ಪ್ರಶ್ನೆಯನ್ನು ನೀವು ನೋಡ್ಕೊಳ್ಳಿ. ಇವು ಈ ಚಾಪ್ಟರ್ ಇಂಪಾರ್ಟೆಂಟ್ ಕ್ವಶನ್ಸ್. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಲೆಸನ್ ಏನಪ್ಪ ಅಂದ್ರೆ India land use and agriculture. India land use and agriculture. ಇಲ್ಲಿ ಯಾವ ರೀತಿ ಪ್ರಶ್ನೆ ಬರುತ್ತಪ್ಪ ಅಂದ್ರೆ what are the types of land use ಅನ್ನೋ ಪ್ರಶ್ನೆಗಳನ್ನ ಡೈರೆಕ್ಟ್ ಕ್ವಶನ್ ಕೇಳ್ಬೋದು, ನೋಡ್ಕೊಳ್ಳಿ ಅಷ್ಟೇ. ಬಟ್ ಇಲ್ಲಿ ಬಂದೇ ಬರುತ್ತಪ್ಪ ಅಂದ್ರೆ importance of agriculture, what are the importance of agriculture, ಕೃಷಿಯ ಪ್ರಾಮುಖ್ಯತೆಯನ್ನು ಬರೀರಿ ಅಂತ ಕೇಳ್ತಾರೆ. It is very dead easy. ಹಾಗಾಗಿ ಇದನ್ನ ನೀವು ಓದ್ಕೊಂಡಿದ್ದರೆ ನಿಮಗೆ 3 ಅಂಕ ಸಿಕ್ಕೇ ಸಿಗುತ್ತೆ, ಅದನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಅದಾದ್ಮೇಲೆ ಸ್ವಲ್ಪ 1 marks question, rabi crop, kharif crop. ನೀವು ಖಾರಿಫ್ ಮತ್ತು ರಾಬಿ ಇವೆರಡನ್ನು ನೋಡ್ಕೊಂಡಿದ್ದರೆ ನಿಮ್ಗೆ 1 ಅಂಕದ ಒಂದು ಪ್ರಶ್ನೆ ನಿಮಗೆ ಯೂಸ್ ಆಗ್ಬೋದು ಇಲ್ಲಿ ಈ ಒಂದು ಲೆಸನ್ ಅಲ್ಲಿ. ಅದೇ ರೀತಿಯಾಗಿ ಈ ಒಂದು ಲೆಸನ್ಸ್ ಅಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಒಂದು ಸ್ವಲ್ಪ food crops, commercial crops, fibre crops ಇವೆಲ್ಲ ಇದಾವೆ, ಅದ್ರ ಬಗ್ಗೆ ಸ್ವಲ್ಪ ಕೇಳ್ತಾರೆ, ನೋಡ್ಕೋಬೇಕಾಗತ್ತೆ. ಪ್ಯಾಡಿ, ವೀಟು ಅವನ್ನೆಲ್ಲ ನೀವು ನೋಡ್ಕೋಬೇಕಾಗತ್ತೆ, ನೋಡ್ಕೊಂಡ್ರೆ ಯೂಸ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಪದೇ ಪದೇ ಸ್ವಲ್ಪ ಜನರಲ್ ಕ್ವಶನ್ ಅನ್ನ ಕೇಳ್ತಾರೆ. List out the important flowers grown in your region, ಅಂದ್ರೆ ನಿಮ್ಮ ಸ್ಥಳೀಯವಾಗಿ ಬೆಳೆಯುವಂತಹ ಪ್ರಮುಖ ಹೂವುಗಳನ್ನು ಹೆಸರಿಸಿ ಅನ್ನೋ ಒಂದು ಪ್ರಶ್ನೆನೂ ಸಹ ಇಲ್ಲಿ ಕೇಳ್ತಾರೆ, ಅದನ್ನ ನೋಡ್ಕೊಳ್ಳಿ. Then write the importance of horticulture ಅಂತ ಪ್ರಶ್ನೆ ಕೇಳ್ತಾರೆ. ನೋಡಿ ಇಲ್ಲಿ very easy, importance of horticulture ಅಂದ್ರೂ ಒಂದೇ ಉತ್ತರ, ಇಂಪಾರ್ಟೆನ್ಸ್ ಆಫ್ ಫ್ಲೋರಿಕಲ್ಚರ್ ಅಂದ್ರೂ ಒಂದೇ ಉತ್ತರ, ಇಂಪಾರ್ಟೆನ್ಸ್ ಆಫ್ ಅಗ್ರಿಕಲ್ಚರ್ ಅಂದ್ರೂ ಒಂದೇ ಉತ್ತರ. ಈ ಮೂರು ಪ್ರಶ್ನೆಗಳಿಗೆ ಒಂದೇ ಉತ್ತರ. ಅಂದ್ರೆ ಕೃಷಿಯ ಪ್ರಾಮುಖ್ಯತೆ ಬರೀರಿ ಒಂದೇ ಉತ್ತರ, ಹಾರ್ಟಿಕಲ್ಚರ್ ಪ್ರಾಮುಖ್ಯತೆ ಬರೀರಿ ಒಂದೇ ಉತ್ತರ, ಫ್ಲೋರಿಕಲ್ಚರ್ ಪ್ರಾಮುಖ್ಯತೆ ಬರೀರಿ ಒಂದೇ ಉತ್ತರ ಆಗುತ್ತೆ. ಅದನ್ನು ನೀವು ನೋಡ್ಕೋಬೇಕಾಗತ್ತೆ. ಇಷ್ಟು ಈ ಅಧ್ಯಾಯದಲ್ಲಿ important. Then India mineral and power resource ಅಲ್ಲಿ ಆಲ್ಮೋಸ್ಟ್ ಇಲ್ಲಿ 1 ಅಂಕದ ಪ್ರಶ್ನೆ ಕೇಳ್ತಾರೆ. 2 and 3 ಮಾರ್ಕ್ಸ್ಗೆ ಯಾವಾಗಲೂ ಸಹ ಕೇಳಿಲ್ಲ ಹೆಚ್ಚಾಗಿ. ಹಾಗಾಗಿ ನೀವು ಪ್ರತಿಯೊಂದು ಮಿನರಲ್ಸ್ ಬಗ್ಗೆ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ಮ್ಯಾಪ್ ಅನ್ನು ಸಹ ನೋಡ್ಕೊಂಡ್ರೆ ಅನುಕೂಲ ಆಗುತ್ತೆ. Next India transport and communication, it is very important, it is very easy. ಇಲ್ಲಿ ಒಂದು 3 ಅಂಕದ ಪ್ರಶ್ನೆ ಬಂದೇ ಬರುತ್ತೆ. Write the importance of transport. ಇಲ್ಲಿ ನೋಡಿ, ರೈಟ್ the importance of ಟ್ರಾನ್ಸ್ಪೋರ್ಟ್ಗೂ ಒಂದೇ ಉತ್ತರ ಬರಿಬೋದು ನೀವು, write the importance of road ಟ್ರಾನ್ಸ್ಪೋರ್ಟ್ಗೂ ಒಂದೇ ಉತ್ತರವನ್ನು ಬರಿಬೋದು ನೀವು, write the importance of air ಟ್ರಾನ್ಸ್ಪೋರ್ಟ್ಗೂ ಒಂದೇ ಉತ್ತರವನ್ನು ಬರಿಬೋದು, write the importance of any transport, ಏನೇ ಕೇಳಿದ್ರು ಒಂದೇ ಉತ್ತರ ನೋಡ್ಕೊಳ್ಳಿ, ಬಂದೇ ಬರುತ್ತೆ. ಹಾಗಾಗಿ ಇದನ್ನ ನೀವು ನೋಡ್ಕೋಬೇಕು. ನೆಕ್ಸ್ಟ್ ಕಮ್ಯುನಿಕೇಶನ್ ಅಲ್ಲಿ ಇಂಪಾರ್ಟೆನ್ಸ್ ಆಫ್ ಕಮ್ಯುನಿಕೇಶನ್ ಕೇಳ್ತಾರೆ, ಅದನ್ನ ನೀವು ನೋಡ್ಕೋಬೇಕಾಗತ್ತೆ. Then GIS, GPS, RST ಈ ಮೂರನ್ನು ನೀವು ನೋಡ್ಕೊಂಡಿದ್ದೆ ಆದರೆ ಈ ಚಾಪ್ಟರ್ ನಿಮಗೆ 3 ಅಂಕ ಸಿಕ್ಕೇ ಸಿಗುತ್ತೆ. ವೆರಿ ಈಸಿ, ನೋಡ್ಕೊಳ್ಳಿ. ಒಂದು ಇಂಪಾರ್ಟೆನ್ಸ್ ಆಫ್ ಟ್ರಾನ್ಸ್ಪೋರ್ಟ್ ನೋಡ್ಕೊಂಡ್ರೆ ಕ್ಲಿಯರ್ ಅದು. ಅದಾದ್ಮೇಲೆ ಇಂಪಾರ್ಟೆನ್ಸ್ ಆಫ್ ಕಮ್ಯುನಿಕೇಶನ್ 2 ಕ್ಲಿಯರ್. ಮೂರನೇದಾಗಿ GIS, GPS, RST ಈ ಮೂರನ್ನ ನೀವು ನೋಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಆಲ್ಮೋಸ್ಟ್ ಇನ್ನೊಂದು ಎದಕ್ಕೆ ಕೇಳೋದಪ್ಪ ಅಂದ್ರೆ ಮೇಜರ್ ಪೋರ್ಟ್ಸ್ ಆಫ್ ಇಂಡಿಯಾ, ಭಾರತದ ಪ್ರಮುಖ ಬಂದರುಗಳನ್ನು ಹೆಸರಿಸಿ ಅನ್ನೋ ಪ್ರಶ್ನೆಯನ್ನ ಕೇಳ್ತಾರೆ. ನೆಕ್ಸ್ಟ್ ಮ್ಯಾಪಿಗೆ ಕೇಳೇ ಕೇಳ್ತಾರೆ. ಮೇಜರ್ ಪೋರ್ಟ್ಸ್ ಅನ್ನು ನೀವು ಈಸಿ ಒಂದು ಮೇಜರ್ ಪೋರ್ಟ್ಸ್ ಅಲ್ಲಿ ಒಂದನ್ನ ಮ್ಯಾಪಿಗೆ ಕೇಳ್ತಾರೆ. ಹಾಗಾಗಿ ಮೇಜರ್ ಪೋರ್ಟ್ಸ್ ಅನ್ನು ನೀವು ನೀಟಾಗಿ ಮ್ಯಾಪಲ್ಲಿ ಟಿಕ್ ಹಾಕೊಂಡ್ರೆ ನಿಮಗೆ 2 ಯೂಸ್ ಆಗುತ್ತೆ. ಒಂದು, ನಿಮ್ಮ ಮೆಮೊರಿ ಇಂಪ್ರೂವ್ ಆಗುತ್ತೆ, ಈಸಿಯಾಗಿ ಜ್ಞಾಪಕ ಇಟ್ಕೋಬಹುದು. ಸೊ ಹಾಗಾಗಿ ಅದನ್ನು ನೋಡ್ಕೊಳ್ಳಿ. Then India major industries, it is very easy lesson. 3 marks ಕೇಳೇ ಕೇಳ್ತಾರೆ, ಬರೋದು ಮೂರೇ ಪ್ರಶ್ನೆಗಳು. ಆ 3 ಪ್ರಶ್ನೆ ನೀವು ಓದ್ಕೊಂಡಿದ್ದೆ ಆದರೆ ಇದರಲ್ಲಿ ನಿಮಗೆ 3 ಅಂಕ ನಿಮಗೆ ಸಿಗುತ್ತೆ. ಸೊ ಮೊದಲನೇ ಪ್ರಶ್ನೆ ಏನಪ್ಪ ಅಂದ್ರೆ write the importance of industries ಅಂತ ಪ್ರಶ್ನೆ ಕೇಳ್ತಾರೆ. ನೋಡಿ, ಇದು very easy. Write the importance of ಇಂಡಸ್ಟ್ರಿಗೂ ಒಂದೇ ಉತ್ತರ, ರೈಟ್ the importance of ಟ್ರಾನ್ಸ್ಪೋರ್ಟ್ಗೂ ಒಂದೇ ಉತ್ತರ, ರೈಟ್ the importance of ಅಗ್ರಿಕಲ್ಚರ್ಗೂ ಒಂದೇ ಉತ್ತರ. ನೋಡಿ, ಪದೇ ಪದೇ ಹೇಳ್ತೀನಿ, ಅಗ್ರಿಕಲ್ಚರ್ ಕೊಡ್ರಿ, ಇಂಡಸ್ಟ್ರಿ ಕೊಡ್ಲಿ, ಟ್ರಾನ್ಸ್ಪೋರ್ಟ್ ಕೊಡ್ಲಿ, ಅವ್ರು ಏನೇ ಕೊಟ್ಟರು ಒಂದೇ ಉತ್ತರ. ಹಾಗಾಗಿ ಈ ಒಂದು ಉತ್ತರವನ್ನು ನೀವು ಓದ್ಕೊಂಡಿದ್ದೆ ಆದರೆ 3 ಅಂಕದ ಒಂದು ಪ್ರಶ್ನೆ ಬಂದೇ ಬರುತ್ತೆ, 3 ಅಂಕ ನಿಮಗೆ ಸಿಕ್ಕುತ್ತೆ. ಇದು ಒಂದು ಪ್ರಶ್ನೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, list out the important industrial zones of India ಅಂತ ಪ್ರಶ್ನೆ ಕೇಳ್ತಾರೆ. ಅಂದರೆ ಭಾರತದ ಪ್ರಮುಖ ಕೈಗಾರಿಕಾ ವಲಯಗಳನ್ನು ಹೆಸರಿಸಿ ಅಂತ ಪ್ರಶ್ನೆ ಕೇಳ್ತಾರೆ. ಅದೊಂದು ಈ ಒಂದು ಅಧ್ಯಾಯದಲ್ಲಿ ಇಂಪಾರ್ಟೆಂಟು. ಇನ್ನೊಂದೇ ಒಂದು ಪ್ರಶ್ನೆ ಇಲ್ಲಿ ಯಾವ್ದು ಬರುತ್ತಪ್ಪ ಅಂದ್ರೆ which are the factors essential for growth of industries, ಅಂದರೆ ಕೈಗಾರಿಕೆಗಳ ಸ್ಥಾಪನೆಗೆ ಯಾವೆಲ್ಲ ಅಂಶಗಳು ಬೇಕು ಅನ್ನೋ ಪ್ರಶ್ನೆಯನ್ನ ಕೇಳ್ತಾರೆ. ಅದನ್ನ ಇದರಲ್ಲಿ ನೀವು ನೋಡ್ಕೋಬೇಕಾಗುತ್ತೆ. ಈ 3 ಪ್ರಶ್ನೆಗಳಲ್ಲಿ ಒಂದು ಬಂದೇ ಬರುತ್ತೆ. ಇಲ್ಲ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಏನಪ್ಪ ಅಂದ್ರೆ write the importance of knowledge based industry. Knowledge based industry ಅಂದ್ರೆ IT ಮತ್ತು BT. ಅದಕ್ಕೂ ಉತ್ತರ ಒಂದೇ, ಇಂಪಾರ್ಟೆನ್ಸ್ ಆಫ್ ಇಂಡಸ್ಟ್ರಿ. ಅರ್ಥ ಆಯ್ತಲ್ಲ? ಹಾಗಾಗಿ ಯಾವುದೇ ಇಂಪಾರ್ಟೆನ್ಸ್ ಆಫ್ ಕೇಳಲಿ ಅದಕ್ಕೆ ಒಂದೇ ಉತ್ತರ ಬರುತ್ತೆ. ಯಾಕಪ್ಪ ಅಂದ್ರೆ ಕಾಮನ್ ಅದು, ನ್ಯಾಷನಲ್ ಇನ್ಕಮ್ ಜಾಸ್ತಿ ಆಗುತ್ತೆ, ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಆಗುತ್ತೆ, ಕಾಮನ್ ಬರ್ಕೊಂಡು ಹೋಗ್ಬೋದು, ಈಸಿ ಅದು. ಅದನ್ನು ನೀವು ನೋಡ್ಕೊಳ್ಳಿ. ಇಷ್ಟು ಈ ಲೆಸನ್ಸ್ ಅಲ್ಲಿ ಇಂಪಾರ್ಟೆಂಟ್. ನೆಕ್ಸ್ಟ್ ನ್ಯಾಚುರಲ್ ಡಿಸಾಸ್ಟರ್ಸ್, ಇದು ಸಹ ವೆರಿ ಈಸಿ ಲೆಸನ್. ಯಾಕಪ್ಪ ಅಂದ್ರೆ ಅಲ್ಲಿ ನ್ಯಾಚುರಲ್ ಡಿಸಾಸ್ಟರ್ ಸಾಕಷ್ಟು ಬರ್ತವೆ, ಅರ್ಥ್ಕ್ವೇಕ್ ಬರುತ್ತೆ, ಸೊ ಆಲ್ಮೋಸ್ಟ್ ಅದಾದ್ಮೇಲೆ ಸೈಕ್ಲೋನ್ಸ್ ಬರುತ್ತೆ, ಸಾಕಷ್ಟು ನ್ಯಾಚುರಲ್ ಡಿಸಾಸ್ಟರ್ಸ್ ಬರ್ತವೆ. ಬಟ್ ಎಲ್ಲ ನ್ಯಾಚುರಲ್ ಡಿಸಾಸ್ಟರ್ಗೆ ಎಫೆಕ್ಟ್ ಒಂದೇ. What are the effects of cyclone ಒಂದೇ ಉತ್ತರ, ಎಫೆಕ್ಟ್ಸ್ ಆಫ್ ಅರ್ಥ್ಕ್ವೇಕ್ ಒಂದೇ ಉತ್ತರ, ಎಫೆಕ್ಟ್ಸ್ ಆಫ್ ಲ್ಯಾಂಡ್ ಸ್ಲೈಡ್ ಒಂದೇ ಉತ್ತರ. ಹಾಗಾಗಿ very simple, multi question same answer. ನೀವು ಎಫೆಕ್ಟ್ಸ್ ಆಫ್ ನ್ಯಾಚುರಲ್ ಡಿಸಾಸ್ಟರ್ ಅಂತ ಒಂದು ಪ್ರಶ್ನೆ ತಕೊಂಡು ಉತ್ತರ ಬರ್ಕೊಳ್ಳಿ. ಯಾವುದೇ ನ್ಯಾಚುರಲ್ ಡಿಸಾಸ್ಟರ್ ಕೇಳಿದ್ರು ಅದೇ ಉತ್ತರವನ್ನು ನೀವು ಬರಿಬೋದು, ಸಮಸ್ಯೆ ಇಲ್ಲ. ಇಲ್ಲಿ ಕಾಸಸ್ಸು ಎಫೆಕ್ಟ್ಸ್ ಕೇಳ್ತಾರೆ, ಹಾಗಾಗಿ ಅದನ್ನು ನೋಡ್ಕೊಳ್ಳಿ ನೀವು. ಇಷ್ಟು Geography ಬಗ್ಗೆ ಆಯಿತು. ಒಟ್ಟು geogrphyಯಲ್ಲಿ 9 ಪ್ರಶ್ನೆಗಳು ಬರ್ತವೆ 22 ಅಂಕಗಳಿಗೆ. ಇತಿಹಾಸವನ್ನು ಬಿಟ್ಟರೆ ಅತಿ ಹೆಚ್ಚು ಪ್ರಶ್ನೆ ಬರೋದು ಈ ಒಂದು ವಿಭಾಗದಲ್ಲಿ. ಇಷ್ಟನ್ನು ನೀವು ನೋಡ್ಕೊಳ್ಳಿ. It is about the geography.